ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ನಿಜಕ್ಕೂ ಈ ಹೇಳಿಕೆಯನ್ನು ನೋಡಿ ನನಗೆ ನಗು ಬರ್ತಾ ಇದೆ. ಈ ರೀತಿಯೂ ಒಬ್ಬ ಮನುಷ್ಯ ಪಲಾಯನವಾದವನ್ನು ಮಾಡಬಹುದಾ? ಈ ರೀತಿ ಪರಾರಿ ಆಗಲಿಕ್ಕೆ ಈ ಎಲ್ಲ ರೀತಿಯ ಗಿಮಿಕ್ಗಳನ್ನು ಮಾಡಬಹುದಾ ಅಂತ ನನಗೆ ಬಹಳ ದೊಡ್ಡದಾದಂಥ ಕ್ವಶನ್ ಮಾರ್ಕ್ ನನ್ನ ಮುಂದೆ. RahulGandhi ಇಲ್ಲಿವರೆಗೂ ಎಷ್ಟು ಸಲ ಕೋರ್ಟಿಗೆ ಹೋಗಿರ್ಬೋದು ಸುಮ್ಮನೆ ನೀವು ಲೆಕ್ಕ ಹಾಕಿ. ಸ್ವತಃ RahulGandhiಗೆ ಲೆಕ್ಕ ಇಲ್ಲದಷ್ಟು ಸಾರಿ ಆತ ಕೋರ್ಟಿನ ಬಾಗಿಲನ್ನು ಬಡಿದಿದ್ದಾರೆ, ಕೋರ್ಟಿಗೆ ಹೋಗಿ ಹಾಜರಾಗಿದ್ದಾರೆ, ಕೋರ್ಟಿನಲ್ಲಿ ಮುಚ್ಚಳಿಕೆ ಬರೆದು ಕೊಟ್ಟಿದ್ದಾರೆ, ಕೋರ್ಟಿನಲ್ಲಿ ಕ್ಷಮೆ ಕೇಳಿದ್ದಾರೆ, ಕೋರ್ಟಿನಲ್ಲಿ ಎಕ್ಸಂಪ್ಷನ್ ತಗೊಂಡಿದ್ದಾರೆ, ವಿನಾಯಿತಿಯನ್ನು ಪಡೆದಿದ್ದಾರೆ, ಕೋರ್ಟಿನಲ್ಲಿ ಅಪೀಲ್ ಮಾಡಿದ್ದಾರೆ. ಆದರೆ ಈಗ ಅವರಿಗೆ ಕೋರ್ಟಿಗೆ ಹೋಗಲಿಕ್ಕೆ ಭಯ ಅಂತೆ. ಇದನ್ನು ನೀವು ನಂಬ್ತೀರಾ? ನೋಡಿ, ಈ ದೇಶದಲ್ಲಿ ಈ ನಕಲಿ ಗಾಂಧಿ ಕುಟುಂಬಕ್ಕೆ ಕೊಟ್ಟಿರುವಂಥ ಭದ್ರತೆ ಇದೆಯಲ್ಲ, ಅದು ಯಾವ ಮಟ್ಟಿನ ಭದ್ರತೆ ಅಂದರೆ ನಾಳೆ ಎಲ್ಲಿಯೂ ಕೂಡ ಸರ್ಕಾರವನ್ನು ಯಾವುದೇ ವಿಷಯಕ್ಕೆ ತರಾಟೆಗೆ ತೆಗೆದುಕೊಳ್ಳಲಿಕ್ಕೆ ಆಗಿರಬಾರ್ದು, ಆ ರೀತಿಯಾದಂಥ ಜೆಡ್ ಸೆಕ್ಯೂರಿಟಿಯನ್ನು ಈತನಿಗೆ ಕೊಡಲಾಗಿದೆ RahulGandhiಗೆ. ಜೊತೆಗೆ ಈತ ವಿಪಕ್ಷ ನಾಯಕ, ಹೀಗಾಗಿ ಈತನಿಗೆ ಬೆಂಗಾವಲು ವಾಹನಗಳು ಇತ್ಯಾದಿ ಎಲ್ಲ ರೀತಿಯ ಸೌಲಭ್ಯಗಳು ಎಲ್ಲವೂ ಈತನಿಗೆ ಇರ್ತವೆ. ಈತ ಕೇವಲ MP ಆಗಿದ್ದಾಗ ಕೂಡ ಈತನಿಗೆ ಜೆಡ್ ಸೆಕ್ಯೂರಿಟಿ ಕೊಡಲಾಗಿತ್ತು. ಏಕೆಂದರೆ ಇವರ ಕುಟುಂಬದಲ್ಲಿ ಎರಡು ಹತ್ಯೆಗಳಾಗಿದ್ದಾವೆ, ಒಂದು ಇಂದಿರಾ ಗಾಂಧಿ, ಮತ್ತೊಂದು ಇವರ ತಂದೆ ರಾಜೀವ್ ಗಾಂಧಿಯವರ ಹತ್ಯೆಯಾಗಿದ್ದರಿಂದಾಗಿ. ಹೀಗಿರುವಾಗ ಈ ಮನುಷ್ಯನಿಗೆ ಈಗ ಕೋರ್ಟಿಗೆ ಬರಲಿಕ್ಕೆ ಭಯ ಅಂತೆ, ಆತನಿಗೆ ಬೆದರಿಕೆ ಇದೆ ಅಂತೆ. ಯಾರಿಂದ ಬೆದರಿಕೆ? ಭಾರತೀಯ ಜನತಾ ಪಾರ್ಟಿಯ ಸಂಸತ್ ಸದಸ್ಯರಿಂದ ಬೆದರಿಕೆ ಇದೆ. ಏಕೆಂದರೆ ಎಲೆಕ್ಷನ್ ವೋಟರ್ಸ್ ಲಿಸ್ಟ್ ಕುರಿತಾಗಿ ಇವರು ಮಾಡ್ತಾ ಇರುವಂಥ ಅಭಿಯಾನವನ್ನು ನೋಡಿ ದಿಕ್ಕೆಟ್ಟು ಹೋಗಿದೆ ಅಂತ ಭಾರತೀಯ ಜನತಾ ಪಾರ್ಟಿ. ಹೀಗಾಗಿ ತನ್ನ ಸಂಸತ್ ಸದಸ್ಯರ ಮೂಲಕ ಇವರ ಜೀವಕ್ಕೆ ಅಪಾಯ ತರುವಂಥ ಪ್ರಯತ್ನವನ್ನು ಪಕ್ಷ ಮಾಡ್ತಾ ಇದೆಯಂತೆ ಭಾರತೀಯ ಜನತಾ ಪಾರ್ಟಿ. ಅದಕ್ಕೆ ಹೇಳಿದ್ದು ಪ್ರಾರಂಭದಲ್ಲಿ ನಗಬ್ಯಾಡ್ರಿ ಅಂತ ಹೇಳಿ. ಈ RahulGandhi ಜೊತೆ ಕುಸ್ತಿ ಆಡ್ಲಿಕ್ಕೆ ಯಾವ MP ಸಿದ್ಧ ಇರ್ತಾರೆ? ಇದಲ್ಲದೆ ಗೋಡ್ಸೆವಾದಿಗಳು ಮತ್ತು ಸಾವರ್ಕರ್ವಾದಿಗಳು ಇವ್ರ ಮೇಲೆ ಟಾರ್ಗೆಟ್ ಮಾಡ್ಕೊಂಡು ಕೂತಿದ್ದಾರಂತೆ. ಹಾಗಂತ ಇವರ ವಕೀಲರಾದಂಥ ಮಿಲಿಂದ್ ಪವಾರ್ ಅವರು ಕೋರ್ಟಿನಲ್ಲಿ ನಿನ್ನೆ ಅಪ್ಲಿಕೇಶನ್ ಹಾಕಿದ್ದಾರೆ. ಈತ ಪದೇ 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 ಅಬ್ಸೆಂಟ್ ಆಗ್ತಾ ಇದ್ರು, ಹಾಜರಿ ಆಗ್ತಾ ಇರಲಿಲ್ಲ. ಕೋರ್ಟು ತಪರಾಕಿ ತೆಗೆದುಕೊಂಡಿತು. ಪುಣೆಯಲ್ಲಿ ನಡೆದಂಥ ಘಟನೆ ಇದು. ಪ್ರಕರಣ ಏನು ಅಂತ ಹೇಳ್ತೇನೆ. SatyakiSavarkar ಹಾಕಿರುವಂಥ ಪ್ರಕರಣ ಇದು, ಕೇಸು.
ಇವರ ಮೇಲೆ ಮಾನನಷ್ಟ ಮೊಕದ್ದಮೆಯನ್ನು ಹಾಕಿದ್ದಾರೆ RahulGandhi ಮೇಲೆ. ರಾಹುಲ್ ಗಾಂಧಿಗೆ ಇತಿಹಾಸದ ತಿಳುವಳಿಕೆ ಇಲ್ಲ, ಏನು ಮಾತಾಡ್ತೀನಿ ಅನ್ನುವುದ್ರ ಬಗ್ಗೆ ವಿವೇಕ ವಿವೇಚನೆ ಎರಡೂ ಇಲ್ಲ, ಜವಾಬ್ದಾರಿ ಅಂತೂ ಇಲ್ಲವೇ ಇಲ್ಲ. ಆಮೇಲೆ ಈ ದೇಶದ ನಿಜವಾದ ತ್ಯಾಗಜೀವಿಗಳು ಯಾರಿದಾರೋ, ಯಾರು ಈ ದೇಶಕ್ಕಾಗಿ ಬಲಿದಾನ ಮಾಡಿದಾರೋ ಅಂಥವರ ಬಗ್ಗೆ ಕ್ಷುಲ್ಲಕವಾಗಿ ಅವರ ವ್ಯಕ್ತಿತ್ವಕ್ಕೆ ಕಳಂಕ ಹೊರಿಸುವಂಥ ಹೇಳಿಕೆಗಳನ್ನು ಇವರು ನಿರಂತರವಾಗಿ ಕೊಡ್ತಾ ಇರ್ತಾರೆ. ಅದರಲ್ಲಿ ಸಾವರ್ಕರ್ ಕೂಡ ಒಬ್ಬರು. ಅವರಿಗೆ ವೀರ ಸಾವರ್ಕರ್ ಅಂಥೇಳಿ ಸ್ವತಃ ಇವರ ಅಜ್ಜಿ ಇಂದಿರಾ ಗಾಂಧಿ ಕೂಡ ಸ್ಮರಿಸಿದ್ದಾರೆ. ಇವರ ಅಂಚೆ ಚೀಟಿಯನ್ನು ಕೂಡ ಅವಾಗ ಬಿಡುಗಡೆ ಮಾಡಲಾಗಿತ್ತು. ಅವರ ಜನ್ಮಶತಾಬ್ದಿ ಕಾರ್ಯಕ್ರಮ ಆಯಿತು, ಎಲ್ಲವೂ ಸರಿ. ಆದರೆ ರಾಹುಲ್ ಗಾಂಧಿಗೆ ಫೀಡ್ ಮಾಡುವಂಥ ಜನ ಇದಾರಲ್ಲ, ಕರಟಕ ದಮನಕಗಳು, ಮಲ್ಲಿಕಾರ್ಜುನ ಮುತ್ಯಾಗಳು, ಇವರೆಲ್ಲ ಇದಾರಲ್ಲ ಒಂದಿ ಮಾಗದರು, ಇವರೇನು ಮಾಡ್ತಾರೆ, ನೀನು ಮಾತಾಡು ನೀನು ಅಂತ ಈತನಿಗೆ ಛೂ ಬಿಟ್ಬಿಡ್ತಾರೆ. ಈತ ಅವಹೇಳನಕಾರಿಯಾದಂಥ ಹೇಳಿಕೆ ಕೊಡ್ತಾನೆ. ಯಾವ ವೀರ ಸಾವರ್ಕರ್ ಅವರಿಗೆ ಒಂದು ಜೀವನದ ಅವಧಿಯಲ್ಲಿ 2 ಬಾರಿ ಜೀವಾವಧಿ ಶಿಕ್ಷೆ ಆಗಿದೆಯೋ, ಯಾವ ವೀರ ಸಾವರ್ಕರ್ ಅವ್ರಿಗೆ ಕಾಳಾಪಾನಿ ಶಿಕ್ಷೆಯನ್ನು ಅಂಡಮಾನ್ನಲ್ಲಿ ಕೊಡಲಾಗಿದೆಯೋ, ಯಾವ ವೀರ ಸಾವರ್ಕರ್ಗೆ ಈ ಗಾಣದ ಎಣ್ಣೆ ತೆಗೆಯುವ ಎತ್ತಿದೆಯಲ್ಲ, ಅದನ್ನು ಎತ್ತಿನ ಬದಲಾಗಿ ಅವರ ಹೆಗಲ ಮೇಲೆ ನೆಣವನ್ನಿಟ್ಟು ಎಣ್ಣೆಯನ್ನು ತೆಗೆದಂಥ ಶಿಕ್ಷೆಯನ್ನು ಕೊಡಲಾಗಿದೆಯೋ ಅಂಥ ವ್ಯಕ್ತಿಯ ಬಗ್ಗೆ ಈತ ಹೇಳ್ತಾರೆ, ಆತ ಮಾಫಿ ಕೇಳಿದಂಥ ವ್ಯಕ್ತಿ, ಕ್ಷಮಾದಾನ ಕೇಳಿದಂಥ ವ್ಯಕ್ತಿ, ಹೇಳಿ ಆತ ಯಾವ ವೀರ, ಆತನ ಹಾಗೆ ನಾನು ಕ್ಷಮೆ ಕೇಳುವಂಥ ವ್ಯಕ್ತಿ ಅಲ್ಲ ಅಂತ ಈತ ಬಾಯಿಗೆ ಬಂದ ಹಾಗೆ ಬೊಂಬಡ ಬಜಾಯಿಸಿದಂಥ ಹಲವಾರು ಕಡೆ ಈತನ ನಿದರ್ಶನಗಳಿದ್ವು. ಅದು ವಿಶೇಷವಾಗಿ ಮಹಾರಾಷ್ಟ್ರಕ್ಕೆ ಹೋದಾಗ ಈತ ಇದ್ದಕ್ಕಿದ್ದ ಹಾಗೆ ರೊಚ್ಚಿಗೆದ್ದು ಬಿಡ್ತಾನೆ, ವೀರ ಸಾವರ್ಕರ್ ಬಗ್ಗೆ ಬಾಯಿಗೆ ಬಂದ ಹಾಗೆ ಮಾತಾಡ್ತಾನೆ. ಕೌಂಟ್ರ್ ಕೊಡಲಿಕ್ಕೆ ಪಾಪ ವೀರ ಸಾವರ್ಕರ್ ಇಲ್ಲ, ಇದ್ರೂ ಅವರು ಇಂಥ ವ್ಯಕ್ತಿಗಳ ಜೊತೆ ಮಾತಾಡ್ತಿರಲ್ಲ. ಆತ ಮಹಾನ್ ದೇಶಭಕ್ತ, ಅವರ ಆಸ್ಪಾಸು ನಾವೆಲ್ಲ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಅವರ ಜೀವನದ ಕೊಡುಗೆ ಇದೆಯಲ್ಲ ಈ ದೇಶಕ್ಕೋಸ್ಕರ, ಅದರ ತೃಣ ಸಮಾನವೂ ನಾವಾಗ್ಲಿಕ್ಕೆ ಸಾಧ್ಯ ಇಲ್ಲ. ವೀರ ಸಾವರ್ಕರ್ ವಿಷಯಕ್ಕೆ ಬಂದರೆ ನಾನು ತುಂಬ ಭಾವೋದ್ವೇಗಕ್ಕೆ ಒಳಗಾಗಿಬಿಡ್ತೇನೆ. ಅವರ ಪುಸ್ತಕದ ಒಂದು ಕಟ್ಟನ್ನೇ ಜೊತೆಗೆ ಇಟ್ಕೊಂಡಿದ್ದು ನಿರಂತರವಾಗಿ ಓದ್ತಾ ಇರ್ತೇನೆ ಅವ್ರ ಬಗ್ಗೆ ನಾನು. ಯಾಕೆಂದರೆ ನನ್ನೊಳಗೆ ಇನ್ನಷ್ಟು ದೇಶಭಕ್ತಿ ಆವಿರ್ಭವಿಸಲಿ ಅನ್ನುವಂಥ ಕಾರಣಕ್ಕೋಸ್ಕರ. ಅಂಥ ವ್ಯಕ್ತಿಯ ಬಗ್ಗೆ ಈತ ಮಾಫಿಗದ್ದ ಮಾಫಿದಾರ, ಈತನ ಕ್ಷಮೆ ಕೇಳಿಕೊಂಡು ಬ್ರಿಟಿಷರೆದುರಿಗೆ ಗುಲಾಮಗಿರಿ ಮಾಡಿದ, ಈ ರೀತಿಯಾಗಿ ಏಕವಚನದಲ್ಲಿ RahulGandhi ಮಾತಾಡ್ತಾರೆ. ಇದು ಅತಿ ಹೆಚ್ಚು ನೋವು ಯಾರಿಗೆ ಕೊಡುತ್ತೆ? ಯಾರು ನಮ್ಮಂಥವ್ರು ಸಾವರ್ಕರ್ ಬಗ್ಗೆ ಓದ್ಕೊಂಡಿರ್ತೀವಲ್ಲ ಅವ್ರಿಗೆ ಸಂಕಟ ಆಗತ್ತೆ, ಏನಯ್ಯ ಇಂಥ ಮನುಷ್ಯ ಎಲ್ಲ ಈ ರೀತಿ ಮಾತಾಡ್ತಾರಲ್ಲ. ಇನ್ನು ಅವ್ರ ಕುಟುಂಬದವ್ರಿಗೆ ಹೆಂಗಾಗಿರ್ಬೇಕು? SatyakiSavarkar ಅಂತೆ ಅವ್ರ ಮೊಮ್ಮಗ, ಅವರು ಕೋರ್ಟ್ನಲ್ಲಿ ಮೊಕದ್ದಮೆ ಹಾಕಿದರು, ಪೂನಾದಲ್ಲಿ ಮಾನನಷ್ಟ ಮೊಕದ್ದಮೆಯನ್ನು ಹಾಕಿದರು. ನೋಡಿ, ಇವ್ರ ತಾತಗೂ ಜೈಲು ಶಿಕ್ಷೆ ಆಯಿತು, ಗಾಂಧಿಗೂ ಜೈಲು ಶಿಕ್ಷೆ ಆಯಿತು. ಇಬ್ರಿಗೂ 5 ಸ್ಟಾರ್ ಫೆಸಿಲಿಟಿ ಇರುವಂಥ ಗೆಸ್ಟ್ ಹೌಸ್ಗಳನ್ನು ಕೊಡಲಾಗಿತ್ತು. ಜೈಲಿನಲ್ಲಿ ಕುತ್ಕೊಂಡು ಪುಸ್ತಕ ಬರೆದ್ರಂತೆ ಇವರ ತಾತ ಮುತ್ತಾತ.
ಇವರು ಜವಾಹರ್ಲಾಲ್ ನೆಹರು ಅವರು ಡಿಸ್ಕವರಿ ಆಫ್ ಇಂಡಿಯಾ ಅಂತ ಅವರಿಗೆ ಡೈರಿ, ಪೆನ್ನು, ಎಲ್ಲ ಸಕಲ ಸೌಲಭ್ಯಗಳು, ಕೆಲಸ ಮಾಡಲಿಕ್ಕೆ ಆಳು ಕಾಳುಗಳು, ಬಂದೋಬಸ್ತು, ಗೆಸ್ಟ್ ಹೌಸು, ಅದನ್ನು ಜೈಲ್ ಅಂತ ಕನ್ವರ್ಟ್ ಮಾಡಲಾಗಿತ್ತು. ಅಷ್ಟೆಲ್ಲ ಸೌಲಭ್ಯ ಕೊಟ್ಟರು ಇನ್ನು ಕಡೆ ಆ ಕಡೆ ತಲೆ ಹಾಕಿ ಮಲಗೋದಿಲ್ಲ ಅಂದ್ರೆ ಜವಾಹರ್ಲಾಲ್ ನೆಹರು ಹೊರಗಡೆ ಬಂದ ಮೇಲೆ. ಅಂಥ ಐಷಾರಾಮಿ ಜೀವನ ಮಾಡಿದಂಥ ಜವಾಹರ್ಲಾಲ್ ನೆಹರು ಈ ದೇಶದಲ್ಲಿ ಬಲಿದಾನ ಮಾಡಿದಂಥ ವ್ಯಕ್ತಿಯ ರೀತಿಯಲ್ಲಿ ಇವರು ಕಾಣಿಸ್ತಾರೆ. ನಿಜವಾಗಲೂ ಬಲಿದಾನಕ್ಕೊಳಗಾದಂಥ ಚಂದ್ರಶೇಖರ್ ಆಜಾದ್, ಭಗತ್ ಸಿಂಗ್ ಅಂಥವರೆಲ್ಲ ಇವರಿಗೆ, ಕಾಂಗ್ರೆಸ್ನವ್ರಿಗೆ, ಅದು ವಿಶೇಷವಾಗಿ RahulGandhi ಥರದವ್ರಿಗೆ ಕ್ಷುಲ್ಲಕವಾಗಿ ಕಾಣಿಸ್ತಾರೆ. ಆಯಿತು, ಪ್ರಕರಣಕ್ಕೆ ಈತ ಹಾಜರಾಗಲಿಲ್ಲ, ಒಂದು ವಿಚಾರಣೆಗೂ ಹಾಜರಾಗಲಿಲ್ಲ, ಕೋರ್ಟು ವಾರಂಟ್ ಇಶ್ಯೂ ಮಾಡುತ್ತೆ. ವಾರಂಟ್ ಇಶ್ಯೂ ಮಾಡಿದ ತಕ್ಷಣ ಅವರ ಲಾಯರ್ ಮಿಲಿಂದ್ ಪವಾರ್ ಬರ್ತಾರೆ, ಬಂದು ಒಂದು ಅಪ್ಲಿಕೇಶನ್ ಹಾಕ್ತಾರೆ. ಹೀಗೆ ನನ್ನ ಕಕ್ಷಿದಾರರಾದಂಥ RahulGandhi ಅವರಿಗೆ MPಗಳಿಂದ ಬೆದರಿಕೆ ಇದೆ, ಭಾರತೀಯ ಜನತಾ ಪಾರ್ಟಿ MPಗಳಿಂದ ಬೆದರಿಕೆ ಇದೆ. ಏಕೆಂದರೆ ಇತ್ತೀಚೆಗೆ ಅವರ ಎಲ್ಲ ಪೋಲನ್ನು ಖೋಲ್ ಮಾಡಿದ್ದಾರೆ, ಅಂದರೆ ಅವರ ಎಲ್ಲ ಮತಗಳ್ಳತನವನ್ನು ಪಬ್ಲಿಕ್ ಮಾಡಿದ್ದಾರೆ. ಆದ್ದರಿಂದ ಅವರನ್ನು ಹೇಗಾದರೂ ಮಾಡಿ ಅವ್ರ ಮೇಲೆ ದಾಳಿ ಮಾಡಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಅವರಿಗೆ ಕೋರ್ಟಿನಲ್ಲಿ ಹಾಜರಾಗಲಿಕ್ಕೆ ಭಯ. ನನಗೆ ನಗು ಬಂದ್ಬಿಡ್ತು, ಏನಂತ ಹೇಳೋಣ ಇವನಿಗೆ. ಅಲ್ಲ, ಇಷ್ಟು ದಿವಸ ನಾಟಕವೇ ಬೇರೆ, ಇಷ್ಟು ದಿವಸ ವೋಟರ್ ಲಿಸ್ಟೇ ಸರಿಯಿಲ್ಲ, ನಾನು ಇಡೀ ದೇಶಾದ್ಯಂತ ಪ್ರತಿಭಟನೆ ಮಾಡ್ತೀನಿ, ಎಲ್ಲರನ್ನೂ ಎಕ್ಸ್ಪೋಸ್ ಮಾಡ್ತೀನಿ ಅಂತ ಕತೆ ಹೇಳ್ಕೊಂಡು ಓಡಾಡಿದಂಥ ಮನುಷ್ಯ. ಯಾವಾಗ ಅದು ಮಿಸ್ಫೈರ್ ಆಯಿತು, ಯಾವಾಗ ತನ್ನ ತಾಯಿಯೇ ನಕಲಿ ಮತದಾರಳು ಈ ದೇಶದಲ್ಲಿ ಎರಡೆರಡು ಸಲ ಅಂತ ಗೊತ್ತಾಯಿತು, ಆವಾಗ ಈ ಆಟ ನಡೆಯೋದಿಲ್ಲ ಅಂತ ಖಚಿತ ಆಗೋಯ್ತು. ಅವಾಗ ಏನು ಮಾಡ್ತಾರೆ, ಈಗ ಸಿಂಪತಿಯನ್ನು ಕ್ರಿಯೇಟ್ ಮಾಡುವಂಥ ಕೆಲಸ. ಆವಾಗ ಮಾಡಿದ ಕಾರಣ ಏನು? ಆವಾಗ ಮಾಡಿದ ಕಾರಣ ಏನಪ್ಪ ಅಂತಂದರೆ, ಬಿಹಾರದ ಚುನಾವಣೆಯಲ್ಲಿ ಗೆಲ್ಲಲ್ಲ ಅಂತ 100ಕ್ಕೆ 100 ಗೊತ್ತಾಗಿದೆ RahulGandhiಗೆ. ಅದಕ್ಕೆ ಮತದಾರರ ಪಟ್ಟಿಯೇ ಸರಿಯಿಲ್ಲ ಅಂತ ಮೊದಲೇ ನಾವು ಆ್ಯಂಟಿಸಿಪೇಟರಿ ಬೇಲ್ ತೊಗೊಂಡ್ಬಿಟ್ರೆ, ಸೋತರೂ ಕೂಡ ಮತದಾರರ ಪಟ್ಟಿ ಸರಿ ಇರಲಿಲ್ಲ, ಅದಕ್ಕೆ ಸೋತಿದ್ದೀವಿ ಅಂತ ಹೇಳ್ಕೊಬೋದಲ್ವಾ? ಅದು ಆ ರೀತಿಯಾದಂಥ ಆ್ಯಂಟಿಸಿಪೇಟರಿ ಬೇಲು. ಈಗ ಅದು ಮುಗೀತದು. ಯಾವಾಗ ತನ್ನ ತಾಯಿಯೇ ಎರಡೆರಡು ಸಲ ನಕಲಿ ಮತದ ವೋಟರ್ IDಯನ್ನು ಹಾಕ್ಕೊಂಡಿದ್ದಾರೆ ಅಂತ ಗೊತ್ತಾಯಿತು, ಯಾವಾಗ ಈತ ಚುನಾವಣೆಯಲ್ಲಿ ಸ್ಪರ್ಧಿಸಿದ್ನೋ ಆ ಕಾನ್ಸ್ಟಿಟ್ಯೂಯೆನ್ಸಿ ಪೂರ್ತಿ ನಕಲಿ ಮತಗಳಿಂದ ತುಂಬಿರೋದು ಅಂತ ಹೇಳಲಾಯಿತು, ಆವಾಗ ಈತನಿಗೆ ಇದು ಮಿಸ್ಫೈರ್ ಆಯಿತು ಅನ್ನೋದು ಸ್ಪಷ್ಟವಾಗಿ ಹೋಯಿತು. ಅದಕ್ಕೆ ಹೊಸ ನಾಟಕ ಏನಪ್ಪ ಅಂತಂದರೆ, ನನಗೆ ಪ್ರಾಣದ ಬೆದರಿಕೆ ಇದೆ. ಅಲ್ಲ ರೀ, ರಾಜೀವ್ ಗಾಂಧಿ ತೀರ್ಕೊಂಡಾಗಿಂದ ಹಿಡಿದು 1991ರಿಂದ ಇಲ್ಲಿವರೆಗೂ ಇವ್ರು ಯಾರಿಗೂ ಪ್ರಾಣ ಬೆದರಿಕೆ ಇರಲಿಲ್ಲ. ಇವ್ರ ಮೇಲೆ ಏನೋ ಒಂದೇ ಒಂದು ಸಣ್ಣದಾದಂಥ ಸಣ್ಣ ಹರಳು, ಕಲ್ಲಲ್ಲ, ಹರಳನ್ನು ಕೂಡ ಯಾರು ಇಷ್ಟು ದೂರ ಎಸ್ತಿಲ್ಲ. ಇವ್ರ ಬಗ್ಗೆ ಒಬ್ಬರೊಬ್ಬರು ಮಾತಾಡಲಿಕ್ಕೆ ಹೆದರ್ತಾರೆ. ಅಂಥ ಬಂದೋಬಸ್ತ್ ಇವ್ರಿಗಿದೆ, ಅಂಥ ಸಕಲ ಐಷಾರಾಮಿ ಜೀವನವನ್ನು ಈ ಸರ್ಕಾರ ಅವ್ರು ಕೊಟ್ಟಿದೆ. ದೊಡ್ಡ ದೊಡ್ಡ ಬಂಗ್ಲೆಗಳಿಗೆ ಬಂಗ್ಲೆಗಳನ್ನು ಇವ್ರು ಕೊಡಲಾಗಿದೆ, ಅದಕ್ಕೆ ಭದ್ರತೆಯನ್ನು ಒದಗಿಸಲಾಗಿದೆ. ಇಂಥ ವ್ಯಕ್ತಿಗೆ ಕೋರ್ಟ್ಗೆ ಹಾಜರಾಗ್ಬಿಟ್ರೆ ಇವನ ಮೇಲೆ ದಾಳಿ ಆಗತ್ತೆ ಅಂತ ಕೋರ್ಟ್ಗೆ ಹಾಜರಾಗಲ್ಲ. ಹಂಗಾರೆ ಏನು ಮಾಡಬೇಕು?
ಅದಕ್ಕೆ ಕೋರ್ಟ್ ಹೇಳುತ್ತೆ, ಒಂದು ಕೆಲಸ ಮಾಡಿ, ನೀವೊಂದು ಅಫಿಡೇವಿಟ್ ಕೊಡಿ, ನಮ್ಮ ಕಕ್ಷಿದಾರರಾದಂಥ ಇಂತಿಂಥವ್ರಿಗೆ ಪ್ರಾಣ ಬೆದರಿಕೆ ಇದೆ ಅಂತ. ನಾವು ಅದನ್ನ ಪೊಲೀಸರಿಗೆ ಹ್ಯಾಂಡ್ ಓವರ್ ಮಾಡ್ತೀವಿ. ಅವರು ಇದ್ರ ಕುರಿತು ತನಿಖೆ ಮಾಡ್ತಾರೆ, ಯಾರು ಇವರಿಗೆ ಈ ರೀತಿಯಾದಂಥ ಥ್ರೆಟ್ ಕೊಡ್ತಾ ಇದ್ದಾರೆ, ಪ್ರಾಣ ಬೆದರಿಕೆ ಒಡ್ತಾ ಇದ್ದಾರೆ ಅಂತ ನಾವು ಅದಕ್ಕೆ ಪೊಲೀಸರಿಗೆ ಅದನ್ನ ಡೈರೆಕ್ಟ್ ಮಾಡ್ತೀವಿ. ಆವಾಗ ನಿಮ್ಮ ಕಕ್ಷಿದಾರರು ಆರಾಮಾಗಿ ಕೋರ್ಟಿಗೆ ಬಂದು ಹೋಗ್ಬೋದಲ್ವಾ ಅಂತ ಹೇಳ್ತಾರೆ. ಯಾವಾಗ ಸಹಿ ಮಾಡಿ ಅಫಿಡೇವಿಟ್ ಹಾಕು ಅಂತ ಹೇಳ್ತಾರೋ, ಡಿಕ್ಲರೇಷನ್ ಕೊಡು ಅಂತ ಹೇಳ್ತಾರೋ, ರಾಹುಲ್ ಗಾಂಧಿಗೆ ಭಯ ಶುರು ಆಗ್ಬಿಡುತ್ತೆ. ಯಾಕೆಂದ್ರೆ ಈಗಾಗಲೇ ಎಲೆಕ್ಷನ್ ಕಮಿಷನ್ ಅವ್ರು ಬೇರೆ ಅಲ್ಲಿ ಓತ್ ಟೇಕಿಂಗ್ ಕೇಳಿದ್ದಾರೆ, ಡಿಕ್ಲರೇಷನ್ ಕೇಳಿದ್ದಾರೆ, ಅಲ್ಲಿ ಕೊಡಲಾರದೆ ಪರಾರಿಯಾಗಿ ಇಲ್ಲಿ ಬಂದಿರೋದು. ಇಲ್ಲಿ ಕೇಳಿದ ತಕ್ಷಣ ಯಾರ್ಯಾರು ನಿಮ್ಗೆ ಥ್ರೆಟ್ ಕೊಟ್ಟಿದ್ದಾರೆ, ನಿಮ್ಮ ಫೋನ್ ಕೊಡಿ ಅಂತಾರೆ, ಫೋನ್ ನಂಬರ್ ಲಿಸ್ಟ್ ಕೊಡಬೇಕಾಗತ್ತೆ. ಯಾವುದು ಒಂದೇ ಒಂದು ಥ್ರೆಟ್ ಬಂದಿಲ್ಲ. ಯಾವತ್ತು ಯಾವಾಗ ಎಲ್ಲಿ ಯಾರು ನಿಮ್ಗೆ ಥ್ರೆಟ್ ಕೊಟ್ಟರು ಅಂತ ಕೊಟ್ಟರು ಹೇಳಿ, ನಿಮ್ಗೆ ಸಾಕ್ಷ್ಯಾಧಾರ ಕೊಡಿ ಅಂತಾರೆ. ಅದ್ಯಾವುದು ಈತನ ಬಳಿ ಇಲ್ಲ, ಎಲ್ಲವೂ ಸುಳ್ಳೆ. ಅದಕ್ಕೆ ಇವತ್ತು ಕೋರ್ಟಿಗೆ ಅದೇ ಮಿಲಿಂದ್ ಪವಾರ್ ಅವರನ್ನು ಕಳಿಸಿ ನಿನ್ನೆ ಹಾಕಿದ ಅಪ್ಲಿಕೇಶನನ್ನು ವಿಡ್ರಾ ಮಾಡಿದ್ದಾರೆ. ಇದು ರಾಹುಲ್ ಗಾಂಧಿಯವರ ಪರಾರಿಯಾಗುವ ನಡೆ. ಈತನ ನಾಟಕಗಳನ್ನು ಎಷ್ಟೆಷ್ಟು ನೋಡಬೇಕು, ಎಷ್ಟೆಷ್ಟು ನಾನು ಮಾತಾಡಬೇಕು, ನನಗೂ ಅರ್ಥ ಆಗ್ತಾ ಇಲ್ಲ. ತಮಗೇನು ಅನ್ನಿಸ್ತು ದಯವಿಟ್ಟು ತಿಳಿಸಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.